ಉಗ್ರ ಪೋಷಕ ಪಾಕಿಸ್ತಾನದ ಕುತಂತ್ರಿ ಆಟ ಮತ್ತೆ ಬಟಾ ಬಯಲಾಗಿದೆ. ಈ ಪಾಕಿಸ್ತಾನದ ಕುತಂತ್ರಿ ಬುದ್ಧಿ ಇದೆಯಲ್ಲ, ಇದು ಪದೇ ಪದೇ ಒಂದಲ್ಲ ಒಂದು ವಿಚಾರದಲ್ಲಿ ಜಗಜ್ಜಾಹೀರ್ ಆಗ್ತಾನೇ ಇದೆ. ಇದೀಗ ಧ್ವಂಸವಾಗಿರುವ ಉಗ್ರರ ಅಡಗು ತಾಣಗಳನ್ನ ಮತ್ತೆ ಕಟ್ಟೋದಕ್ಕೆ ಪಾಪಿ ಪಾಕಿಸ್ತಾನ ಯತ್ನವನ್ನ ಪಡ್ತಾ ಇದೆ ಅನ್ನೋ ಮಾಹಿತಿ. ಭಯೋತ್ಪಾದಕ ಕ್ರಿಮಿಗಳ ಬೆಂಬಲಕ್ಕೆ ರಣಹೇಡಿ ಪಾಕಿಸ್ತಾನ ನಿಂತ್ಕೊಂಡಿದೆ. ಉಗ್ರರ ನೆಲೆಗಳು, ಅವರ ಸಂಬಂಧಿಕರ ಮನೆಗಳನ್ನ ಕಟ್ಟೋದಕ್ಕೆ ಪಾಕಿಸ್ತಾನ ಸರ್ಕಾರ ಸಹಾಯ ಮಾಡೋದಕ್ಕೆ ಮುಂದಾಗಿದೆ. ತಿನ್ನೋಕೆ ಅನ್ನ ಇಲ್ಲದಿದ್ರೂ ಕೂಡ ಉಗ್ರರ ಪೋಷಣೆಯ ವಿಚಾರದಲ್ಲಿ ಸ್ವಲ್ಪವೂ ಕೂಡ ಈ ಪಾಕಿಸ್ತಾನ ಸರ್ಕಾರ ಕಾಂಪ್ರಮೈಸ್ ಆಗೋದಿಲ್ಲ ಅನ್ನೋದಕ್ಕೆ ಇದು ಮತ್ತೊಂದು ಎಕ್ಸಾಂಪಲ್. ಭಾರತ ತಕ್ಕ ಶಾಸ್ತಿಯನ್ನ ಮಾಡಿದ್ರೂ ಕೂಡ ನರಿ ಬುದ್ಧಿಯನ್ನ ಪಾಪಿಗಳು ಬಿಡ್ತಾ ಇಲ್ಲ. ಈಗಾಗಲೇ ಉಗ್ರರ ವಿಚಾರದಲ್ಲಿ ಪಾಕಿಸ್ತಾನಕ್ಕೆ ಭಾರತ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದೆ. ನೀವೇನಾದ್ರೂ ಉಗ್ರರ ಪರವಾಗಿ ನಿಂತ್ಕೊಂಡು ಉಗ್ರ ಕೃತ್ಯಗಳನ್ನ ಎಸಗಿದ್ದೆ ಆದ್ರೆ ಮತ್ತೆ ನಮ್ಮ ಕಡೆಯಿಂದ ಖಡಕ್ ಉತ್ತರವನ್ನ ಎದುರಿಸಬೇಕಾಗುತ್ತೆ ಅಂತ ಭಾರತ ಎಚ್ಚರಿಸಿದೆ. ಈ ನಡುವೆ ಮತ್ತೊಂದು ಹೆಜ್ಜೆಯನ್ನ ಪಾಪಿ ಪಾಕಿಸ್ತಾನ ಇಟ್ಟಿದೆ. ಉಗ್ರ ಮಸೂದ್ ಅಜರ್ಗೆ 14 ಕೋಟಿ ರೂಪಾಯಿ ಪರಿಹಾರ, 14 ಕೋಟಿ ಪರಿಹಾರವನ್ನ ಪಾಕಿಸ್ತಾನ ಸರ್ಕಾರ ಘೋಷಿಸಿದೆ. ಭಾರತದ ದಾಳಿಗೆ ಮಸೂದ್ ಕುಟುಂಬದ 14 ಜನ ಹತ್ಯೆಯಾಗಿದ್ರು. ಹತ್ಯೆಯಾದ ಉಗ್ರರ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಪರಿಹಾರ. ಇನ್ನು ಮಸೂದ್ ಅಜರ್ ಮನೆ ರೀಬಿಲ್ಡ್ ಮಾಡ್ತಾ ಇದೆ ಪಾಕಿಸ್ತಾನ. ಮಸೂದ್ ಅಜರ್ ಮೋಸ್ಟ್ ವಾಂಟೆಡ್ ಉಗ್ರ. ಈತನ ಕುಟುಂಬದ 10 ಮಂದಿ ಮತ್ತು 4 ಅತ್ಯಾಪ್ತರು ಭಾರತ ನಡೆಸಿದಂತಹ Operation Sindoor ಕಾರ್ಯಾಚರಣೆಯಲ್ಲಿ ಹತ್ಯೆಯಾಗಿದ್ರು. ಒಟ್ಟು 14 ಮಂದಿ ಈತನ ಬಳಗದಲ್ಲಿ ಗುರುತಿಸಿಕೊಂಡವರು ಸಾವನ್ನಪ್ಪಿದ್ರು. 14 ಮಂದಿಗೆ ಅಂದ್ರೆ ತಲಾ ಒಬ್ಬೊಬ್ಬರಿಗೆ 1-1 ಕೋಟಿ ಅಂದ್ರೆ 14 ಕೋಟಿ. ಇನ್ನುಳಿದಂತಹ ಉಗ್ರರ ಕುಟುಂಬಸ್ಥರಿಗೂ ಕೂಡ 1 ಕೋಟಿ, ಜೊತೆಗೆ ಅವರ ಮನೆಗಳನ್ನ ಮತ್ತೆ ಮರು ನಿರ್ಮಾಣ ಮಾಡಿಕೊಡುವಂತಹ ಪಾಪಿ ಕೆಲಸವನ್ನ ಪಾಕಿಸ್ತಾನ ಮಾಡ್ತಿದೆ. ರಣಹೇಡಿ ಪಾಕಿಸ್ತಾನದ ಕುತಂತ್ರ ಬುದ್ಧಿ ಮತ್ತಷ್ಟು ಬಯಲಾಗ್ತಾ ಇದೆ. IMF ನೀಡಿದ ಹಣವನ್ನ ದುರ್ಬಳಕೆ ಮಾಡಿಕೊಳ್ತಾ ಇದೆಯಾ ಪಾಕಿಸ್ತಾನ? ಉಗ್ರರನ್ನ ಪೋಷಿಸಲು ಬಳಕೆ ಆಗ್ತಾ ಇದೆಯಾ IMF ಕೊಟ್ಟ ಹಣ ಅನ್ನೋ ಪ್ರಶ್ನೆ. ಪಾಕ್ಗೆ ಎರಡನೇ ಬಾರಿ ನೆರವು ನೀಡಿದ್ದಂತಹ IMF ಸಾಲವನ್ನ ಕೊಟ್ಟಿತ್ತು. 19,000 ಕೋಟಿ ರೂಪಾಯಿ ಸಾಲ ಮಂಜೂರಾಗಿತ್ತು ಪಾಕಿಸ್ತಾನಕ್ಕೆ IMFನಿಂದ. ಆದರೆ ಆ ಹಣವನ್ನ ಉಗ್ರರಿಗೆ ಬಳಸ್ತಾ ಇರುವಂತಹ ಶಂಕೆ ಇದೀಗ ವ್ಯಕ್ತವಾಗಿದೆ. ಆರ್ಥಿಕವಾಗಿ ದುಸ್ಥಿತಿಗೆ ತಲುಪಿದೆ, ಸಾಕಷ್ಟು ಆರ್ಥಿಕ ಸಮಸ್ಯೆಗಳಿದೆ. ಅಲ್ಲಿನ ದೇಶದ ನಿವಾಸಿಗಳಿಗೆ ಅನುಕೂಲ ಆಗಲಿ ಅಂತ IMF ಹಣದ ನೆರವನ್ನ ಕೊಟ್ರೆ ಇಲ್ಲಿ ಪಾಕಿಸ್ತಾನ ಸರ್ಕಾರ ಉಗ್ರರಿಗೋಸ್ಕರ ಆ ಹಣವನ್ನ ಮೀಸಲಿಟ್ಟಿದ್ಯಾ, ಆ ಹಣವನ್ನ ಬಳಕೆ ಮಾಡಿಕೊಳ್ತಾ ಇದೆಯಾ ಅನ್ನೋ ಪ್ರಶ್ನೆ ಎದುರಾಗಿದೆ.